ಧರ್ಮಸ್ಥಳ ನರಮೇಧ, ಕಾಮಾಂಧರ ರಕ್ಷಣೆಗೆ ನಿಂತಿತೆ ಸರ್ಕಾರ? ಹೆಣಗಳನ್ನ ಹೂತವನೇ ಮುಂದೆ ಬಂದರೂ ಗೃಹ ಸಚಿವರ ಉಡಾಫೆ. ಕಚ್ಚೆ ಕಾಮಾಂಧರ ಕಪಿ ಮುಷ್ಟಿಯಲ್ಲಿದೆಯೇ ಸರ್ಕಾರ? ವಿರೋಧ ಪಕ್ಷದ ನಾಯಕ, ಬಿಜೆಪಿ ರಾಜ್ಯಾಧ್ಯಕ್ಷ ಯಾವ ಬಿಲದಲ್ಲಿದ್ದಾರೆ? ಎಫ್ಐಆರ್ ಆಗಿ ವಾರವೇ ಕಳೆದು ಹೋದ್ರೂ ನಮ್ಮ ರಾಜ್ಯ ಸರ್ಕಾರ ಇಂತಹ ಸೆನ್ಸೇಷನಲ್ ಕೇಸ್ ವಿಚಾರವಾಗಿ ಒಂದಿಂಚೂ ಮುಂದೆ ಹೋಗಿಲ್ಲ. ಧರ್ಮಸ್ಥಳದಲ್ಲಿ ನಾನು ನೂರಾರು ಹೆಣಗಳನ್ನ ಹೂತು ಹಾಕಿದ್ದೀನಿ, ಪೊಲೀಸರು ಬಂದ್ರೆ ಆ ಜಾಗಗಳನ್ನ ತೋರಿಸ್ತೀನಿ ಅಂತ ಒಬ್ಬ ವ್ಯಕ್ತಿ ಮುಂದೆ ಬಂದ ಮೇಲೂ ಯಾವ ಬೆಳವಣಿಗೆಯೂ ಆಗ್ತಾ ಇಲ್ಲ ಅಂದ್ರೆ ಸಮಾಧಿಯಾಗಿರೋ ಒಂದೊಂದು ಹೆಣಗಳ ಹಿಂದೆ ಹಣದ ಹೊಳೆಗೆ ಹರಿದಿದೆ ಅಂತ ಅರ್ಥ. ಸದ್ಯ ದಕ್ಷಿಣ ಕನ್ನಡದ ಎಸ್ಪಿಯವರು ದೂರು ಸ್ವೀಕರಿಸಿ ಎಫ್ಐಆರ್ ಮಾಡಿದ್ದೇ ಒಂದು ಸಾಧನೆಯನ್ನು ಹಾಗಾಗಿದೆ. ಧರ್ಮಸ್ಥಳದಲ್ಲಿ 400ಕ್ಕೂ ಹೆಚ್ಚು ಅಸಹಜ ಸಾವುಗಳ ಬಗ್ಗೆ ಈಗಾಗಲೇ ಅಧಿಕೃತವಾಗಿಯೇ ದಾಖಲಾಗಿದೆ. ಆದ್ರೆ ಒಂದೇ ಒಂದು ಪ್ರಕರಣದಲ್ಲಿ ಅಪರಾಧಿ ಪತ್ತೆಯಾಗಿಲ್ಲ ಅನ್ನೋದಕ್ಕಿಂತ ಬೇರೆ ಕಾನೂನು ವೈಫಲ್ಯ ಇರೋದಕ್ಕೆ ಸಾಧ್ಯನಾ? ಈ ಅವಧಿಯಲ್ಲಿ ಬೆಳ್ತಂಗಡಿಯಲ್ಲಿ ಕೆಲಸ ಮಾಡಿದವರು ಅದೆಂತಹ ಪೊಲೀಸ್ ಅಧಿಕಾರಿಗಳಿರಬಹುದು ಯೋಚನೆ ಮಾಡಿ. ಖಂಡಿತವಾಗಿಯೂ ಪೊಲೀಸರು ಗೃಹ ಸಚಿವರನ್ನ ಹಾಗೂ ಮುಖ್ಯಮಂತ್ರಿಯವರನ್ನ ಮೀರಿ ಏನೂ ಮಾಡೋದಕ್ಕಾಗೋದಿಲ್ಲ ಅನ್ನೋದು ರಹಸ್ಯವೇನೂ ಅಲ್ಲ. ಅಂದ್ರೆ ಈ ರಾಜ್ಯ ಸರ್ಕಾರ ಯಾರನ್ನ ಕಾಪಾಡೋದಕ್ಕೆ ನಿಂತಿದೆ? ಯಾವ ಸಂಧಾನಕ್ಕಾಗಿ ಕಾಯ್ತಾ ಇದೆ? ಯಾವ ಸಾಕ್ಷಿ ನಾಶಕ್ಕಾಗಿ ಸಮಯ ಕೊಡ್ತಾ ಇದೆ? ಅಲ್ಲಿ ಸತ್ತು ಸಮಾಧಿಯಾದವರಲ್ಲಿ ಬಹುತೇಕರು ಅತ್ಯಾಚಾರಕ್ಕೊಳಗಾದ ಹೆಣ್ಣು ಮಕ್ಕಳು ಅಂತ ಹೂತು ಹಾಕಿದ ವ್ಯಕ್ತಿಗೆ ಹೇಳ್ಕೊಂಡಿದ್ದಾನೆ. ಆದ್ರೂ ಸರ್ಕಾರಕ್ಕೆ ಕನಿಷ್ಠ ಸೌಜನ್ಯ ಇಲ್ಲ, ಮಾನವೀಯತೆ ಇಲ್ಲ. ಕೆಲವು ದಿನಗಳ ಹಿಂದೆ ಐಎಎಸ್ ಅಧಿಕಾರಿ ಶಾಲಿನಿ ರಜನೀಶ್ ಅವರಿಗೆ ಬಿಜೆಪಿ ನಾಯಕರೊಬ್ಬರು ಬಾಯಿ ಮಾತಿನಲ್ಲಿ ಅವಹೇಳನ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಇಡೀ ಕಾಂಗ್ರೆಸ್ ಸರ್ಕಾರದ ನಾಯಕರೆಲ್ಲ ಹೆಣ್ಣು ಮಕ್ಕಳ ಗೌರವದ ಬಗ್ಗೆ ಉದ್ದುದ್ದ ಭಾಷಣ ಬಿಗ್ದಿದ್ದೇ ಬಿಗ್ದಿದ್ದು. ಹಾಗಾದ್ರೆ ನೂರಾರು ಹೆಣ್ಣು ಮಕ್ಕಳನ್ನ ವಿಕೃತವಾಗಿ ಅತ್ಯಾಚಾರ ಮಾಡಿ ಭೀಕರವಾಗಿ ಕೊಲೆ ಮಾಡೋದು ಇದೇ ಕಾಂಗ್ರೆಸ್ ನಾಯಕರ ಪ್ರಕಾರ ಹೆಣ್ಣು ಮಕ್ಕಳಿಗೆ ಮಹಾಗೌರವ ನೀಡುವಂತಹ ವಿಚಾರವ? ಎಷ್ಟು ಭಯಾನಕ ಹತ್ಯಾಕಾಂಡ ನಡೆದಿದ್ರೂ ಸರ್ಕಾರ ಇದ್ಯಾವುದೋ ಪೆಟಿಕೇಸ್ ಅನ್ನೋ ಹಾಗೆ ನಿರ್ಲಕ್ಷ್ಯ ಮಾಡ್ತಿರೋದು ನಿಜಕ್ಕೂ ನಿರ್ಲಜ್ಜತನವಲ್ಲದೆ ಮತ್ತೇನೂ ಅಲ್ಲ. ಇಂತಹ ಪ್ರಕರಣಗಳಲ್ಲಿ ಒಂದೊಂದು ಗಂಟೆ ತಡವಾದರೂ ಸಾಕ್ಷಿ ನಾಶವಾಗುವ ಅಪಾಯವಿದೆ, ಅಪರಾಧಿಗಳು ತಪ್ಪಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಆದ್ರೆ ಇಲ್ಲಿ ದಿನಗಳಲ್ಲ ವಾರಗಳೇ ಕಳೆದು ಹೋದ್ರೂ ಏನೂ ಕ್ರಮ ತಗೊಳ್ತಾ ಇಲ್ಲ. ಒಂದಿಡೀ ವ್ಯವಸ್ಥೆ ಕಚ್ಚೆ ಹರುಕ ಕಾಮಾಂಧರ ಕಪಿಮುಷ್ಟಿಯಲ್ಲಿದೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೆಂತಹ ಸಾಕ್ಷಿ ಬೇಕು?
ಪೊಲೀಸ್ ಇಲಾಖೆ ಯಾವುದೇ ಪ್ರಭಾವ ಇಲ್ಲದೆ ಕೆಲಸ ಮಾಡೋದೇ ಆಗಿದ್ರೆ ದೂರು ಕೊಟ್ಟ ದಿನವೇ ಹೆಣಗಳನ್ನ ಹೂತಿರೋ ಜಾಗಗಳಲ್ಲಿ ಅಗೆತ ಪ್ರಾರಂಭಿಸಬೇಕಾಗಿತ್ತು. ಆದ್ರೆ ನಮ್ಮ ವ್ಯವಸ್ಥೆ ಕಾಮಾಂಧರ ಪ್ರಭಾವದಿಂದ ಎಷ್ಟು ಕೆಟ್ಟು ಹೋಗಿದೆ ಅಂದ್ರೆ ಸಾಕ್ಷಿ ಹೇಳೋದಕ್ಕೆ ಬಂದ ವ್ಯಕ್ತಿಗೆ ಇನ್ನೂ ರಕ್ಷಣೆಯನ್ನೇ ಕೊಟ್ಟಿಲ್ಲ. ರಕ್ಷಣೆ ಕೊಟ್ಟ ಮೇಲೆ ಆತನ ಜವಾಬ್ದಾರಿ ಸರ್ಕಾರದ್ದಾಗಿರುತ್ತೆ. ಆದ್ರೆ ಆ ಜವಾಬ್ದಾರಿ ತೆಗೆದುಕೊಳ್ಳೋದಕ್ಕೆ ಸರ್ಕಾರ ತಯಾರಿಲ್ಲ. ಒಂದು ಪ್ರಾಮಾಣಿಕ ಸರ್ಕಾರ, ಒಬ್ಬ ಸಮರ್ಥ ಗೃಹಮಂತ್ರಿ ಇಲ್ಲದೆ ಹೋದ್ರೆ ಎಂತಹ ಅರಾಜಕತೆ ಉಂಟಾಗುತ್ತೆ ಅನ್ನೋದಕ್ಕೆ ಈ ಧರ್ಮಸ್ಥಳದ ಹತ್ಯಾಕಾಂಡಕ್ಕಿಂತ ಮತ್ತೊಂದು ಉದಾಹರಣೆ ಬೇಕಿಲ್ಲ. ಪ್ರಕರಣ ಇಷ್ಟೊಂದು ಗಂಭೀರವಾಗಿದ್ರೂ ಕೂಡ ಸರ್ಕಾರ ಸಮಯ ಕೊಡ್ತಿರೋದು ಯಾರಿಗೆ ಅಂದ್ರೆ ಸಾಕ್ಷಿನಾಶ ಮಾಡುವ ಶಕ್ತಿ ಇದ್ರೆ ಸಾಕು, ಯಾರ್ ಎಷ್ಟು ಜನರನ್ನ ಬೇಕಾದ್ರೂ ಕೊಂದು ಹೂತು ಹಾಕಬಹುದು ಅನ್ನೋದಕ್ಕೆ ಸರ್ಕಾರವೇ ಪರೋಕ್ಷವಾಗಿ ಅನುಮತಿ ಕೊಡೋದಕ್ಕೆ ಹೊರಟಿದೆಯಾ ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. ಧರ್ಮಸ್ಥಳದ ದೇವಸ್ಥಾನಕ್ಕೆ ದೇವರ ದರ್ಶನಕ್ಕೆ ಬಂದು ಹಿಂತಿರುಗಿ ಹೋಗದವರೆಷ್ಟು ಮಂದಿಯೋ ಗೊತ್ತಿಲ್ಲ. ಅವರಲ್ಲಿ ಅತ್ಯಾಚಾರಕ್ಕೆ ಒಳಗಾದವರೆಷ್ಟು ಹೆಣ್ಣು ಮಕ್ಕಳು ಲೆಕ್ಕ ಇಲ್ಲ. ಗುಟ್ಟು ಹೊರಗೆ ಬರುತ್ತೆ ಅನ್ನೋ ಕಾರಣಕ್ಕೆ ಕೊಲೆಯಾದ ಗಂಡಸರೆಷ್ಟೋ ಅದಕ್ಕೂ ಲೆಕ್ಕ ಇಲ್ಲ. ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಶವಗಳನ್ನ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡದೆ ಅಲ್ಲಿ ಇಲ್ಲಿ ಬಿಸಾಕಿದ ಅಧಿಕೃತ ಶವಗಳ ಸಂಖ್ಯೆಗೆ ಪೊಲೀಸ್ ದಾಖಲೆಯ ಪ್ರಕಾರ 400ಕ್ಕೂ ಹೆಚ್ಚು. ಅದಲ್ಲದೆ ಈಗ ಈ ವ್ಯಕ್ತಿ 100ಕ್ಕೂ ಹೆಚ್ಚು ಶವಗಳನ್ನ ನಾನೇ ಹೂತು ಹಾಕಿದ್ದೀನಿ ಅಂತ ಹೇಳಿದ್ದಾನೆ. ಇಷ್ಟಲ್ಲದೆ ಈತನ ಹೊರತಾಗಿ ಅದಿನ್ನೆಷ್ಟು ಜನ ಅದೆಷ್ಟು ನೂರಾರು ಶವಗಳನ್ನ ಹೂತು ಹಾಕಿದ್ದಾರೋ ಗೊತ್ತಿಲ್ಲ. ಇಂತಹ ನರಮೇಧವನ್ನ ಯಾರೋ ಸಾಮಾನ್ಯ ವ್ಯಕ್ತಿಗಳಿಗೆ ಮಾಡೋದಕ್ಕಾದ್ರೂ ಕೂಡ ಸಾಧ್ಯವಾ? ಕಾಮಾಂಧರು ಹಣದಲ್ಲಿ ಅಧಿಕಾರದಲ್ಲಿ ಎಷ್ಟು ಪ್ರಭಾವಿಗಳು ಅಂತ ಇದರಲ್ಲೇ ಅರ್ಥ ಆಗುತ್ತೆ. ಇವರು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳನ್ನೇ ಅಲ್ಲಾಡಿಸುವಷ್ಟು ಪ್ರಬಲರಾಗಿಲ್ಲದೆ ಹೋಗಿದ್ರೆ ಎಷ್ಟು ಹೊತ್ತಿಗೆ ಸಮಾಧಿಯಾಗಿದ್ದ ನೂರಾರು ಹೆಣಗಳು ಮೇಲೆ ಬಂದು ಕಾಮಾಂಧರ ಕಚ್ಚೆಯನ್ನ ಒದರಿಸಿ ಬಿಡ್ತಾ ಇದ್ವು. ಇಡೀ ದೇಶ ಬೆಚ್ಚಿ ಬೀಳಿಸುವಂತಹ ಇಂತಹ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಳದ ನರಸತ್ತ ಸರ್ಕಾರ ಇದ್ರೆಷ್ಟು ಬಿಟ್ರೆಷ್ಟು. ಇನ್ನು ನಮ್ಮ ರಾಜ್ಯದಲ್ಲಿ ಹೆಸರಿಗೆ ಒಂದು ವಿರೋಧ ಪಕ್ಷ ಅಂತ ಕೂಡ ಬಂದಿದೆ. ಅದಕ್ಕೊಬ್ಬ ನಾಯಕ ಬೇರೆ ಕೇಡು. ಜೊತೆಗೆ ಬಿಜೆಪಿಯನ್ನು ರಾಷ್ಟ್ರೀಯ ಪಕ್ಷಕ್ಕೆ ಒಬ್ಬ ರಾಜ್ಯಾಧ್ಯಕ್ಷ ಅಂತ ಬೇರೆ ಮತ್ತೊಬ್ಬರಿದ್ದಾರೆ. ಇವರೆಲ್ಲ ಮಾತೆತ್ತಿದ್ರೆ ಮೋದಿ ಜಪ ಮಾಡ್ತಾರೆ. ಅಲ್ಲಿ ಮೋದಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಸ್ಲೋಗನ್ ಹೇಳ್ತಾರೆ. ಆದ್ರೆ ಇಲ್ಲಿ ಅದೇ ಬೇಟಿಗಳ ಅತ್ಯಾಚಾರ ಕೊಲೆಯಾದ್ರೂ ಈ ಬಿಜೆಪಿ ನಾಯಕರಿಗೆ ಅದರ ಬಗ್ಗೆ ಪ್ರಜ್ಞೆಯೂ ಇರೋದಿಲ್ಲ. ಸರ್ಕಾರದ ಯಾವುದೋ ಕೆಲಸಕ್ಕೆ ಬಾರದ ವಿಚಾರಗಳಿಗೆಲ್ಲ ದಿನ ಬೆಳಗಾದ್ರೆ ಮಾತಾಡೋ ಈ ನಾಲಾಯಕ ನಾಯಕರು ಇಷ್ಟು ದೊಡ್ಡ ಪ್ರಕರಣದ ಬಗ್ಗೆ ಮಾತ್ರ ಮಾತೇ ಆಡ್ತಿಲ್ಲ. ಇದರ ಬಗ್ಗೆ ಸರ್ಕಾರ ಕ್ರಮ ತೆಗೆದುಕೊಳ್ಳದೆ ಇರೋ ಬಗ್ಗೆ ವಿರೋಧ ಪಕ್ಷವೂ ಮೌನವಾಗಿದೆ ಅಂದ್ರೆ ಇವರು ಕೂಡ ಅದೇ ಅಮೇಧ್ಯ ತಿಂದು ಕಾಮಾಂಧರ ಕಚ್ಚೆಯಲ್ಲಿ ಬಾಯಿ ಒರೆಸಿಕೊಂಡವರೇ ಇರಬೇಕು.
ನೂರಾರು ಜನರ ಹತ್ಯಾಕಾಂಡ ನಡೆದು ಹೋಗಿದ್ರು ಕೂಡ, ಒಬ್ಬ ಪ್ರತ್ಯಕ್ಷದರ್ಶಿ ಸಾಕ್ಷಿ ಹೇಳ್ತೀನಿ ಅಂತ ಮುಂದೆ ಬಂದಿದ್ರು ಕೂಡ ಬಿಜೆಪಿ ನಾಯಕರು ಸುಮ್ಮನಿರೋದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಈಗ ಯಾಕೆ ಇವರು ಹೋರಾಟ ಮಾಡೋದಿಲ್ಲ? ಯಾಕೆ ಧರ್ಮಸ್ಥಳದ ಕಡೆಗೆ ಪಾದಯಾತ್ರೆ ಮಾಡೋದಿಲ್ಲ? ಯಾಕೆ ಪ್ರತಿಭಟನೆ ಪ್ರೆಸ್ ಮೀಟ್ಗಳನ್ನ ಮಾಡೋದಿಲ್ಲ? ನಿಜಕ್ಕೂ ಜನ ಇಂಥವರಿಗೆಲ್ಲ ಇನ್ನೂ ಓಟು ಹಾಕಿ ಗೆಲ್ಲಿಸ್ತಾರೆ ಅನ್ನೋದು ವಿಪರ್ಯಾಸ. ದಿನ ಬೆಳಗಾದ್ರೆ ಧರ್ಮವನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡೋ ಈ ಬಿಜೆಪಿ ನಾಯಕರು ಕನಿಷ್ಠ ಅಲ್ಲಿ ಅತ್ಯಾಚಾರ ಹಾಗೂ ಕೊಲೆಗೆ ಒಳಗಾಗಿರೋ ನೂರಾರು ಅಮಾಯಕರು ಹಿಂದೂಗಳು ಅನ್ನೋ ಕಾರಣಕ್ಕಾದ್ರೂ ಬಾಯಿ ಬಿಡ್ತಾರೆ ಅಂದ್ರೆ ಅದೂ ಇಲ್ಲ. ಅಲ್ಲಿಯೂ ಈ ಹೇತ್ಲಾಂಡಿ ನಾಯಕರಿಗೆ ಲೆಕ್ಕಾಚಾರಗಳಿವೆ. ಒಂದು ನಿರ್ವೀರ್ಯ ಆಡಳಿತ ಪಕ್ಷ, ಮತ್ತೊಂದು ನಿರ್ಲಜ್ಜ ವಿರೋಧ ಪಕ್ಷ. ಇಬ್ರು ಸೇರ್ಕೊಂಡು ಸದ್ಯಕ್ಕೆ ಕಾಮಾಂಧರಿಗೆ ಹೊಟ್ಟೆ ತುಂಬುವಷ್ಟು ಸಮಯ ಕೊಡ್ತಿದ್ದಾರೆ. ಒಂದು ಅವರು ಸಾಕ್ಷಿನಾಶ ಮಾಡಿ ಗೆಲ್ಲಬೇಕು, ಇಲ್ಲವಾದ್ರೆ ಆ ಕಾಮಾಂಧರು ಕುಟುಂಬ ಸಮೇತವಾಗಿ ಯಾವುದೋ ದೇಶಗಳಿಗೆ ಗಂಟು ಮೂಟೆ ಕಟ್ಕೊಂಡು ಓಡಿ ಹೋಗ್ಬೇಕು. ಓಡಿ ಹೋಗೋ ಮೊದಲು ಅವರ ಸಾವಿರಾರು ಕೋಟಿಗಳು ಭದ್ರವಾಗಬೇಕು. ಅದಕ್ಕೆ ಬೇಕಾದಂತಹ ಸಮಯ ಬೇಕು. ಇದೆಲ್ಲ ಆಗೋ ತನಕ ನಮ್ಮ ಸರ್ಕಾರ ಹಾಗೂ ವಿರೋಧ ಪಕ್ಷಗಳು ಮೌನವ್ರತ ಆಚರಣೆ ಮಾಡೋದು ಖಾತ್ರಿಯಾಗಿದೆ. ನಾವು ಮಾತ್ರ ಮತ್ತೆ ಬರೋ ಚುನಾವಣೆಗೆ ಕಾಯ್ತೀವಿ. ಮತ್ತೆ ಇದೇ ನಾಲಾಯಕ್ ಮುಖಗಳಿಗೆ ಮತ ಹಾಕಿ ಮನೆಗೆ ಬಂದು ಮಲಗ್ಬಿಡ್ತೀವಿ. ಅಲ್ಲಿ ಅತ್ಯಾಚಾರ ಹಾಗೂ ಕೊಲೆಗಳು ಮುಂದುವರಿಯುತ್ತವೆ ಅಷ್ಟೇ. ಇದೀಗ ನಡೆದಿರುವ ಬೆಳವಣಿಗೆಯಂತೆ ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ ಅಂತ ಹೇಳಿಕೊಂಡಿರುವಂತಹ ವ್ಯಕ್ತಿ ವಕೀಲರ ಮೂಲಕ ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ. ಹಾಗೆಯೇ 164 ಹೇಳಿಕೆಯನ್ನ ನ್ಯಾಯಾಧೀಶರು ದಾಖಲಿಸಿಕೊಂಡಿದ್ದಾರೆ. ಇದು ಮುಂದಿನ ಹಂತದಲ್ಲಿ ಈ ಪ್ರಕರಣಕ್ಕೆ ಮಹತ್ವದ ಸಾಕ್ಷಿಯಾಗಲಿದೆ ಅನ್ನೋದು ವಿಶೇಷ.